ತಾಯಿದಾರ ಕುತ್ತರ ಕಡ್ಡಿ ಕೊರಿತಾರ ಅಂದಿ ಅಂದ್ರೆ ಕಡ್ಡಿ ಕೊರದ ಮಾಡಕ್ಕೆ ತಾಯಿದಾರ ನೀರಿಗೆ ಹಸದ ಮಾಡಕ್ಕೆ ನೀ ಜಳಕ ಮಾಡಿದೇನು ಇಲ್ಲ ಅಂತ ಹೇಳು. ಇಲ್ಲ ಬರಬ ಹೇಳು ಸರ್. ಯಾಕಂದ್ರೆ ಬಹಳ ಸ್ಟೇಜಿನ ಮ್ಯಾಗ ಎಲ್ಲ ಕಡೆ ಮಾತಾಡ್ಯಾರ. ತಾಯಿದಾರ ಕೂತವ್ರು ಪುಟ್ಟಿ ಅವರು ಮಾಡ್ಬೇಕು ಒಲಿ ಅವ್ರ ಹಿಂದೆ ಒಲಿ ಹತ್ತದ.
ನಮ್ಮ ಅಪ್ಪ ಕಟ್ಟಿಗೆ ಕಲ್ಯಾಣ ನಿಮ್ಮ ಒಲಿಗೆ ಅಂಗಡಿ ಹಾಕಿದ್ರೆ ಹೇಳ್ಕೊಡು.
ನೀವೇ ಹೇಳ್ಬೇಕು ನನ್ನ ತಂದೆ. ಆದ್ರ ಅದೇ ತಾಯಿನೇ ಕಡ್ಡಿ ಕೊರದ ಮಾಡಕ್ಕೆ ನೀ ಜಳಕ ಮಾಡಿದೇನು ಇಲ್ಲ?
ನಾ ಕಟ್ಟಿಗೆ ಕಲ್ಯಾಣ ನಿಮ್ಮ ಊರಿಗೆ ಹೆಂಗೆ ಇಲ್ಲ.
ತಾಯಿ ಕಡ್ಡಿ ಕೊರಿಬೇಕಾದ್ರೆ ನೀವು 1 ರೂಪಾಯಿ ಕೊಟ್ಟು ಕಡ್ಡಿ ತಂದು ತಾಯಿ ಕೈಯ ಕೊಟ್ಟು ಮಾಡಿ ಕೊರಿತಾರ ಹಂಗ ಅಪ್ಪನೆ.
ನಾ ಕಟ್ಟಿಗೆ ಕಲ್ಯಾಣ ಸರ್ ಏನ್ರಿ ಅವರು?
ನೀ ಕಟ್ಟಿಗೆ ಕಡ್ದು ಇಟ್ಟು ಮಾಡಕ್ಕೆ ಒಲಿ ಪುಟ್ಟು ಹತ್ತಿರ್ಬೇಕಲ್ಲ.
ಹ್ಞೂ, ಮತ್ತ ನಾನೇ ಗೆದ್ದ, ನಾನೇ ಗೆದ್ದ.
ನೀನಾಗೈತೆ ಕುಡಿಬೇಡ, 200 ರೂಪಾಯಿ ಹೊಡ್ಕೊ. ಇದು ಪಾರಕ್ ಬಹಳ ಚಿಂತೆ ಆಗ್ಯದ.
ಹೌದ್ರಿ.
ನೀತಿ ಇಲ್ಲದ ಹೆಣ್ಣು, ಜ್ಯೋತಿ ಇಲ್ಲದ ಮನೆಯು.
ಹೌದು ಹೌದು.
ನೀತಿ ಇಲ್ಲದ ಹೆಣ್ಣು, ಜ್ಯೋತಿ ಇಲ್ಲದ ಮನೆಯು, ಕುತಂತ್ರವಿಲ್ಲದ ಸಂಸಾರ ವನದೊಳಗ ಕೋತಿ ಹೊಕ್ಕಂತ ಸರ್ವಜ್ಞ ಅಂತ ಹೇಳ್ತಾರ.
ಆಹಾ. ಹಿಂಗಂದ್ರೆ ಏನ್ರಿಪ್ಪ ಮಾತ?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಸರ್ವಜ್ಞ ಮೂರ್ತಿಗಳು ಹೇಳ್ತಾರ, ಹೆಣ್ಣು ಮಕ್ಕಳಿದ್ರೆ ಹೆಂಗಿರ್ಬೇಕಂತ ಕೇಳಿದ್ರ,
ಆಹಾ. ಹ್ಯಾಂಗಿರ್ಬೇಕಪ್ಪ?
ಒಂದು ಗಂಡನ ಆಜ್ಞೆದೊಳಗಿರಬೇಕು, ಒಂದು ಅತ್ತಿ ಮಾವನ ಆಜ್ಞೆದೊಳಗಿರಬೇಕು, ಒಂದು ತಾಯಿ ತಂದೆ ಆಜ್ಞೆದೊಳಗಿರಬೇಕು.
ಹೌದು ಹೌದು.
ಇನ್ನು ಯಾರ ಆಜ್ಞೆದೊಳಗಿರ್ಲಾಕಂತ ಇರ್ಲಾರ್ದಂತ ಹೆಣ್ಣು ಮಗಳು ಹೆಂಗಂತ ಕೇಳಿದ್ರ,
ಮುಳ್ಳಿನ ಅಂಡಿನ ಮೇಲೆ ನಡೆದಂಗ ಅಂತ ಹೇಳ್ತಾರೆ.
ಮುಳ್ಳಿನ ಅಂಡಿನ ಮೇಲನು ನೋಡ್ದಂಗ ಆಗ್ತದ. ಒಂದು ಕೋತಿ ಗಿಡ ಗಿಡ ಹಾರೇಡಿ ಹೆಂಗ ವನ ಸತ್ತೇನಸ ಮಾಡ್ತದ ನೋಡು, ಹಂಗ ಒಂದು ಕಿಡಿಗೇಡಿ ಹೆಣ್ಣು ಮಗಳು ಒಂದು ಮನಿ ಹೊಕ್ಳು ಅಂದ್ರ ಆ ಮನಿ ಸತ್ತೇನಾಸ ಆಗ್ತದ ಅಂತ ಹೇಳ್ತಾರ ಅವರು.
ಹೌದಾ? ಹೌದಪ್ಪ, ಹೌದಾ?
ಹಂಗ ಹಿಂದಿನ ಹೆಣ್ಣು ಮಕ್ಕಳು ಹೇಮರೆಡ್ಡಿ ಮಲ್ಲಮ್ಮ, ಸತ್ತೇವಳ ಸಾವಿತ್ರಿ, ಅನಸೂದೇವಿ ಇವರು ಜಗತ್ತಿನೊಳಗೆ ಕೀರ್ತಿಶಾಲಿಯಾಗಿ ಹೋದ್ರು.
ಹೌದಾ?
ಆದ್ರ ನಮ್ಮ ತಾಯಿದೇವರು ಬಹಳ ಚಂದ ಕೂತಾರ ಇವತ್ತು. ಗತ್ತರಿಗೆ ಭಾಗ್ಯವಂತಿ ಕೂತಂಗಾಗ್ಯದ.
ಸರ, ಗತ್ರಿ ಭಾಗ್ಯವಂತಿ ಗುಡ್ಡಾಪುರ ಹಿಂಗ್ ಚಾಯ್ಸ್ ಹಾಕೋತಾರನ್ರಿ?
ಹೆಂಗ್ರಿ? ಚಸ್ಮಾ ಅಲ್ರಿ, ಅವ್ರು ದೇವತೆಗಳು. ಆದ್ರ ಇವ್ರ
ಅಲ್ರಿ, ದಾರ ಗದ್ದ ಕೈ ಕುಂಡ್ತಾರನ್ರಿ?
ಹಂಗಲ್ರಿ, ಅವ್ರಿಗೆ ಟೈಮ್ ಆಗ್ಯದ ಸ್ವಲ್ಪ, ಅದಕ್ಕೆ ಗದ್ದಕ್ ಕೈ ಹಚ್ಕೋಬೇಕಾಗ್ಯದ.
ಹೆಂಗಂತೀರಿ? ಬರಾಬರಿ ಅದ್ರಿ, ಬರಾಬರಿ ಅದ ಮಾತ.
ಆಗಲೇ ಹಚ್ಕೊಂಡಿದಲ್ಲ ಅವರು.
ಹೌದಾ?
ಅದಕ್ಕಿರ್ಲಿ, ಇವತ್ತಿನ ದಿವಸ ನಮ್ಮ ತಾಯಿದೇವರು ಯಾಕಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಹೆಂಗಿದ್ರು ಗೊತ್ತದನ?
ಹೆಂಗಿದ್ರಿಪ್ಪ? ಹಿಂಗೆ ಮಾತಾಡ್ತೀರೇನ್ರಿ ಆನಂದ ಸಂಗಟ?
ಹಂಗಲ್ರಿ, ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ತಕ್ಕಿ ನೋಡ್ರಿ, ಅತ್ತಿ ತಕ್ಕಿ ಹೇಮರೆಡ್ಡಿ ಮಲ್ಲಮ್ಮಗ ಜಾಡಿಸಿ ಒದ್ದಿದಳು.
ಹೆಂಗ್ರಿ? ಏನ್ ಮಾಡಿದ್ರು? ಪಕ್ಕನಂಗ.
ಪಕ್ಕದ ಒದ್ದಿದ್ರು ಕೂಡ ಸಿಟ್ಟಿಗಿರ್ಲಿಲ್ಲ ಮಲ್ಲಮ್ಮನ ಬಲಿ. ಎಂತ ಗುಣ ನೋಡ್ರಿ.
ಏನ್ ಮಾಡಿದ್ರಪ್ಪ ಮಲ್ಲಮ್ಮ?
ಅತ್ತಿ ಮೇಲೆ ಸಿಟ್ಟಿಗೆರ್ಲಿಲ್ಲ, ಅತ್ತಿ ಕಾಲು ಒತ್ಲಾಕ ಹೋಗ್ತಾಳ ನೋಡ್ರಿ. ಸೊಸಿ ಬಲಿ ಎಂತ ಸ್ವಭಾವ ಗುಣ ಅದ,
ಏ ಸೊಸಿ ಬಾಳ ಗಿಣಿ ಇದ್ದಂಗಿದ್ರಿ, ಗಿಣಿ ಗಿಣಿ
ಅಂತ ಸಮುದ್ರಂತ ಗುಣದಕ್ಕಿ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ಕಾಲು ಒತ್ಲಕ್ ಹೋದ್ರ ಅತ್ತಿ ಸುಳ್ಳು ಕೊಡ್ಲಿಲ್ಲ, ಸುಮ್ಮ ಕೊಡ್ಲಿಲ್ಲ.
ಮಲ್ಲಮ್ಮಿದ್ರಲ್ರಿ.
ಅತ್ತಿ ಬಲಿ ಚಟ ಸುಮಾರ.
ಹ್ಯಾಂಗ್ರಿಪ್ಪ ಅದು?
ಅಲ್ಲ, ನಿನಗ ಬೆನ್ನ ಮೇಲೆ ಒದ್ರ ಬಿ ಇನ್ನ ನಿನಗ ನಾಚಿಕೆಲ್ಲ ನತ್ ಕೇದಳಕ್ಕಿ.
ಅಲ್ಲತ್ತಿ ಒದ್ದಿರಿ ಕರೆ, ನೀವು ಕಾಲ್ ನೋವು ಆಗ್ಯಾವನತ್ತ ಓತ್ಲಕ್ ಬಂದಿನ ಅತ್ತಿ ಏನ್ ತಗ್ಗಿ
ಒದ್ದಿದಿ ನಿನ್ನ ಕಾಲು ನೋವು ಆಗ್ಲಕತ್ತದ ಒತ್ಲಾಕ ಬಂದಿನಿ ಅಂತ ಹೇಳಿದಳು.
ಸಸಿ ಹೇಳ್ರಿಪ್ಪ.
ಮತ್ತ ಈಗಿನವ್ರು ನೋಡಮ್ಮ, ಅತ್ತಿ ಒತ್ತಡಂತಂದ್ರ ಹಾ ರೀ,
ಸರ ಇವ್ರ ಕಾಲ್ ಒತ್ತಲ್ರಿ, ಮುಣ್ಕೋದ ಕುತ್ತಿಗೆ ಹಾಕ್ತಾರಿ ಕೈ ಪತ್ತೆಗೆ.
ಮತ್ ಏನ್ ಮಾಡ್ತಾರಂದಿ? ಯಾಕಂತ ಕೇಳಿದ್ರೆ ಇದು ಕಲಿಯುಗದ ಕುತ್ತಿಗೆ ಹೊಚ್ಚ ಖಾಲಿ ಅದ ಇದು ಕುತ್ತಿಗೆ ಇರ್ಲಿ.
ಹೌದಪ್ಪ, ಹೌದಾ? ಇರ್ಲಿ.
ಆದ್ರೆ ಇವತ್ತಿನ ದಿವಸ ಇಲ್ಲಿ ಹೆಂಗ ನಡೆದದ ಕಾರ್ಯಕ್ರಮ ಅಂತ ಕೇಳಿದ್ರೆ ಬಹಳ ಚಂದವಾಗಿ ನಡೆದದ.
ಹೌದ್ ಹೌದಪ್ಪ, ಹೌದಾ?
ನಮ್ಮ ಸರಜೋಡಿ ಮಾಸ್ತರ್ ಅವರು,
ಮಾತಾಡುದ್ರಿ.
ಯಾಕ ನಮ್ಮ ಹಿಂಗಳಿಗೆ ಶಿರ್ಸೈಲ್ ಮಾಸ್ತರ್ ಅವರು ಒಳ್ಳೆ ಕಲಾವಂತರು.
ನಮ್ ಕಡೆ ಬಂದಾರಿ ಕುದುರೆ ಕೈಲಾಗೈತಿದ್ದೀವತ್ತ, ಹಂಗೈತತ್ತ ಹಿಂಗೈತತ್ತ ಹಿಂಗ್ ಮಾಡಿದ್ರ ಅಂತ ಹೇಳಿದ್ರು.
ಹೇಳಿದ್ರು ಅವ್ರು, ನಿನ್ನ ಬದಲವಾಗಿ ಹೇಳಿದ್ರು. ಸುರೇಶನಂತ ಒಬ್ಬರು ಮನ್ಯಾಗ ಗೌಡ್ರ ಮನ್ಯಾಗ ದುಡ್ಲಕ್ಕಿದ್ದ.
ಹೌದೌದು
ಆ ಕತಿ ಬಹಳ ಚಂದವಾಗಿ ಹೇಳಿದ್ರು. ಕತಿ ಹೇಳಿದ್ರೆ ಒಂದು ಸ್ವಲ್ಪ ಅರ್ಥ ಹತ್ತಬೇಕು, ಒಂದ್ ಸ್ವಲ್ಪ ತಲೆಗೆ ಹತ್ತಿರ್ಬೇಕ.
ಹೌದಾ? ಹಾ,
ಯಾಕಂತ ಕೇಳಿದ್ರ ಮಾತಾಡಿದ್ರ
ಯಾಕ್ರಿಪ್ಪ?
ಸ್ವಲ್ಪ ತಡ್ರಿ ಸರ್, ಮಾತಾಡೋದು ಹೆಂಗಲಕತ್ತ ಗೊತ್ತೇನ್ರಿ?
ಆ
ಹೆಂಗ ಬಂದಿದಿ ಹಂಗೆ
ನಡದಿ ನಿನ್ನ ಮನಕ, ಹೆಂಗ ಬಂದಿದಿ ಹಂಗೆ ನಡದಿ ತಿಳ್ಕೊರ ನಿನ್ನ ಮನಕ, ಸೇರವಿಲ್ಲ ಯಾವಾಗ ಬಿಟ್ಟ ಹೊಂಟಿದಿ ಮಾರಿ ಮಾರಿ ಮ್ಯಾಕ, ಇಲ್ಲೋ ಮಾರಿ ಮಾರಿ ಮ್ಯಾಕ. ಗಂಡರ ಮಕ್ಕಳು ಇರುವರ ತಮ್ಮ ಮರ ಸಂಸಾರಕ್ಕ, ಬೀಗರು ಬಿದ್ದರು ಬರುವರು ತಮ್ಮ, ಆಸ್ತಿ ಇರುವ ತನಕ ನಿಲ್ಲಲಿ ಆಸ್ತಿ ಇರುವ ತನಕ. ಗಂಡರ ಮಕ್ಕಳು ಇರುವರ ತಮ್ಮ ಮರ ಸಂಸಾರಕ್ಕ, ಬೀಗರು ಬಿದ್ದರು ಬರುವರು ತಮ್ಮ, ಆಸ್ತಿ ಇರುವ ತನಕ ನಿಲ್ಲಲಿ ಆಸ್ತಿ ಇರುವ ತನಕ. ಗಂಡ ಮ್ಯಾಲ ಬರುವುದಿಲ್ಲ ಯಾವುದು ಇಲ್ಲ ಸನಿಯಾಕ,
ಕೊನೆಯ ತನಕ ಬರುವರು ತಮ್ಮ ಬಳ್ಳ ಮುಚ್ಚುತನಕ.
ಮಣ್ಣ ಮುಚ್ಚು ತನಕ. ಹಿಂಗಾತ್ ನೋಡ್ರಿ ಅವಾರ.
ಇರ್ಲಿ.
ಹೌದಪ್ಪ.
ಯಾಕಂತ ಕೇಳಿದ್ರ,
ಜನಪದ ಹಾಡ್ರಿ, ಇಂಥ ಅಧ್ಯಾತ್ಮ ಹಾಡ್ರಿ.
ಎಷ್ಟು ಕಡಿತದ ಅಟ್ಟೆ ತುರ್ಸ್ಕೋಬೇಕು.
ಅವ್ರು ಹೇಳಿದ್ರು.
ಜಾಸ್ತಿ ಕಡಿದ್ರೆ ಏನಾಗ್ತದ?
ಬರ್ತದೆ.
ನೋವು ಆಗ್ತದ, ಕೀವು ಆಗ್ತದ.
ಅವ್ರಿಗೆ ಏನಾಗ್ಯದ, ನಮ್ಮ ಸುರೇಶನ ಮ್ಯಾಲ ಹೊತ್ತು ಹೊಂಟಾರ.
ಎಷ್ಟು ಸಂದ ಸರ್ ಸ್ವಲ್ಪ ತಡ್ರಿ. ಎಷ್ಟು ಸಂದ ಬರ್ತಾವ ಅಷ್ಟೇ ಚಾಲ ಹಾಡ್ಬೇಕು. ಹೊತ್ತೊಂಡ ಮತ್ತ ಅದೇ ಹಾಡಿದ್ರ ಅದು ಉಪ್ಪಿನಕಾಯಿ. ಉಪ್ಪಿನಕಾಯಿ ಊಟದಾಗ ಅಟ್ಟೆ ಇರ್ಬೇಕು, ಉಪ್ಪಿನಕಾಯಿನೇ ಊಟ ಆಗಬಾರ್ದು. ಹೌದಲ್ಲ? ಅದಕ್ಕ.
ಇರ್ಲಿ, ಸುರೇಶನ ಮ್ಯಾಲ ಹೊತ್ತು ಹೊಂಟಾರ ಅವ್ರು. ಯಾಕಂತ ಕೇಳಿದ್ರ, ಹೇಳಿದ್ರ ಕತಿ ಹೆಂಗ ಹೇಳಿದ್ರ ಬೈ ಹೇಳಬೇಕಾದ್ರ ಅರ್ಥ ಆಗಿರ್ಬೇಕದು.
ಯಾಕ್ರಿಪ್ಪ? ಹೌದ್.
ಅವ್ರು ಹೇಳಿದ್ರ ಗೌಡ್ರ ಮನ್ಯಾಗ ದುಡ್ಡು ಲೆಕ್ಕಿದ್ರ ನಿಮಗೇನ್ ಅರ್ಥ ಆಯ್ತೇನ್ರಿ? ಸುರೇಶ್ ಗೌಡ್ರ ಮನೆ ದುಡ್ಡು ಲೆಕ್ಕಿದ್ನಂತ ಕುದುರಿ ಏನದ ಲೆಕ್ಕ?
ಹೌದ್, ಇರ್ಲಿ ಇರ್ಲಿ, ಮಾತಾಡ್ಲಿ.
ಮಾಸ್ತರ ಶ್ರೀಶೈಲ ಮಾಸ್ತರ್ನಂತ ಒಬ್ಬ ನಿಂತು ಭಾಷಣ ಮಾಡ್ತಿದ್ನತ್ರ ಕೇಳ್ರಿ.
ಕೇಳ್ರಿ, ಕತ್ತಿ ಕೇಳ್ರಿ, ನಾ ನಮ್ಮಲ್ಲಿ ಬಾಳವ.
ಶ್ರೀಶೈಲ ಮಾಸ್ತರ್ನಂತ ನಿಂತು ಭಾಷಣ ಮಾಡ್ತಿದ್ನಂತ.
ಹೌದ್.
ಆ ಮಾಸ್ತರ್ನ ಭಾಷಣ ಕೇಳಿ ಕೇಳಿ ಅಲ್ಲಿ ಕೂತಾಳೋ ನಮ್ ಚಸ್ಮಾದಾಯಿ.
ಹಾ, ಆಯಿ.
ಚಸ್ಮಾದಾಯಿ ಕಣ್ಣ ನೀರ್ ದಳ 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 ಸೋರ್ಲಕತ್ತು ಅಂತ.
ಯಾಕೋಯಪ್ಪ?
ಆ ದಳ ದಳ ಕಣ್ಣ ನೀರು ಸೋರ್ಲಕತ್ತು. ಒಬ್ಬ ಹಿರಿಯ ಮನುಷ್ಯ ಬಂದು ಕೇಳ್ತಾನ ಆಯಿಗೆ.
ಏನ್ ಕೇಳ್ತನ್ರಿಪ್ಪ?
ಅಲ್ಲವ, ಶ್ರೀಶೈಲ ಮಾಸ್ತರ್ ಮಾತ್ರ ಒಳ್ಳೆ ಮಾತು, ಸತ್ಪುರುಷರ ಮಾತುಗಳ ಹೇಳಕತ್ತಾನ.
ಹೌದ್.
ಆದ್ರ ನಿನ್ನ ಕಣ್ಣ ನೀರು ಯಾಕೆ ಸೋರ್ಲಕತ್ತ ಅಂದಾಗ ಮುದುಕ್ ಹೇಳ್ತದತ್ತ.
ಹೌದಾ?
ಮಾನ್ಯ ರಾತ್ರಿಗೆ ನಮ್ಮ ಎಮ್ಮಿಕರ ಹಿಂಗೆ ಒದರ್ಯಾಡಿ ಒದರ್ಯಾಡಿ ನೆಲಕ್ಕೆ ಬಿತ್ತು, ಎಲ್ಲಿ ಇವನಿಗೆ ಏನಾಗ್ತದ ಚಿಂತೆ ಒಂದತ್ತ.
ಅದಕ್ಕೆ ಹೇಳ್ತಾರ, ಗಡಿಬಿಡಿ ಮಾಡಿದಾಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತ ಸಂಗವ್ವ. ಗಡಿಬಿಡಿ ಮಾಡಿದಾಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತ ಸಂಗವ್ವ, ಸಂಗವ್ವ. ಹಿಂಗಾಗ್ತದ.
ಅದಕ್ಕ ಏನೇ ಮಾತಾಡಿದ್ರೆ ಒಂದ್ ಸ್ವಲ್ಪ ಮಾತಿನ ಅರ್ಥ ಇರಬೇಕು ಅದಕ್ಕ.
ಹೌದು ಹೌದು.
ಯಾಕಂತ ಕೇಳಿದ್ರ ಅವ್ರಿಗೆ ಅರ್ಥನೇ ಆಗ್ಲಿಲ್ಲ ಅಂತಂದ್ರ ಹಂಗೆ ಆಗ್ತದ ಅದು.
ಹೌದು, ಹಿಂಗೆ ಆಗದ್ರಿ.
ಅದಕ್ಕಿರ್ಲಿ, ಒಂದು ವಿಷಯ ಇಟ್ಟಾರ. ಏನ ನಮ್ಮ ಇಲ್ಲಿ ಕಮಿಟಿಯವರು ಇಟ್ಟಾರೋ ಏನ ಅವರೇ ಇಟ್ಟಾರೋ ನನಗ್ ಗೊತ್ತಿಲ್ಲ.
ಹೌದು.
ನೀವೇ ಇಟ್ರೇನ್ರಿ?
ಸರಿ ಸರ್.
ನಮ್ಮ ಸರ್ಗಳು ಒಂದು ವಿಷಯನ್ನ ಇಟ್ಟಾರ ಇಲ್ಲಿ. ಯಾವಾಗಂತ ಕೇಳಿದ್ರ, ಇವತ್ತಿನ ದಿವಸ ಶಿವ ಶ್ರೇಷ್ಠೋ ಏನ ಶಕ್ತಿ ಶ್ರೇಷ್ಠೋ?
ಏನ್ರಿ? ಹಾ ಹಾ ಹಾ.
ಇದ್ರೊಳಗ ಅವ್ರು ಹಿಡ್ಕೊಂಡು ಬಿಟ್ರೆ ನಮಗ್ ಶಕ್ತಿ ಅಂತಕ್ಕಂಥದ್ದು ಇರಲಿ.
ಹೌದಾ?
ಶಕ್ತಿ ಅಂತಕ್ಕಂಥದ್ದು ನಮಗಿರ್ಲಿ, ಶಿವ ಅಂತಕ್ಕಂಥದ್ದು ನೀವು ಬೆಳೆಸ್ರಿ ಅಂತ ಹೇಳಿದ್ರು.
ಹೌದಪ್ಪ.
ಆದ್ರ ಶಕ್ತಿಗೆ ಎಷ್ಟು ಚಂದ ಬೆಳೆಸಿದ್ರು ನೀವೆಲ್ಲಾರು ಕೇಳಿರಿ.
ಬಹಳ ಚಂದ ಬೆಳೆಸಿದ್ರಿ.
ಹೆಂಗಂತ ಕೇಳಿದ್ರ, ಪೂರಾ ಅಖಂಡ ನೀರಾನ ನೀರಿತ್ತು.
ಹೌದು. ಹೌದಾ?
ಆ ಅಖಂಡ ನೀರದೊಳಗ ಅಖಂಡೇಶ್ವರ ಹುಟ್ಟುದ್ನತ್ರ ಹೇಳ್ಯಾರ ಅವ್ರ ಬಾಯಿಲಿ ಅವ್ರು ಹೇಳ್ಯಾರ.
ಹೌದಪ್ಪ, ಹೌದಾ?
ನೀರಾನ ನಿರಂಕಾರ ಇತ್ತು, ನೀರಿನೊಳಗ ಅಖಂಡೇಶ್ವರ ಹುಟ್ಟ್ಯಾನ ಅಂತ ಹೇಳ್ಯಾರ.
ಹೇಳ್ಯಾರ.
ಅಖಂಡೇಶ್ವರ ಅಂದ್ರೆ ಶಿವ.
ಹೌದು ಹೌದಾ?
ಅಂದ್ರ ಮೊದಲು ಶಿವ ಹುಟ್ಟ್ಯಾನಂತ ಅರ್ಥ ಅದ. ನಮ್ಮ ಕಡೆಗೆ ಹೊಂಟ ನಾವು ವಿಷಯನೇ ಹಿಡ್ಕೊಲಾಗ್ಯಾನ.
ಹಾ.
ಮೊದಲ ನೀರಾನ ನಿರಂಕರೊಳಗ ಅಖಂಡೇಶ್ವರ ಹುಟ್ಟದ. ಅಖಂಡೇಶ್ವರನ ಬಲಗೈ ಬಲಗ ಬಲಬಗ್ಲ ಎಲುಬಿನಿಂದ ಆದಿಶಕ್ತಿ ಹುಟ್ಟದಳು.
ಹೌದು.
ಅದಕ್ಕೆ ನಮ್ಮ ಶಕ್ತಿ ಶ್ರೇಷ್ಠ ಅಂತ ಹೇಳಿದ್ರು ಅವರು.
ಹೇಳಿದ್ರು ಅಣ್ಣವರು.
ಅಲ್ರಿ, ಶಕ್ತಿನ ಬಲಗೈ ಎಲುಬಿನಿಂದ ಶಿವ ಹುಟ್ಟಿದನಂದ್ರೆ ನಿಮ್ಮ ಶಕ್ತಿ ಶ್ರೇಷ್ಠ ಅಂತ ನಾವು ಒಪ್ಪಗೋತಿದ್ದೆ ಟೇಜ್ ಮೇಲ.
ಹೌದು, ಕರೆಯದ ಮಾತು ಸತ್ಯ ಆಗಿದ್ರು.
ಮತ್ತ ಶಿವನ ಬಲ ಎಲುಬಿನಿಂದ ಆದಿಶಕ್ತಿ ಹುಟ್ಟ್ಯಾಳ ಅಂದ್ರೆ ಹೆಂಗ ಶಕ್ತಿ ಶ್ರೇಷ್ಠ ಆತಾಳ್ರಿ?
ಹೇಳ್ರಿ. ಸುಮ್ಮನೆ ಹಂಗ ಹಿಂಗ ಮಾತಾಡ್ತಾರ ಹಂಗ್ರಿ ಸರ್.
ವಿಷಯ ಬೆಳೆಸಬೇಕು, ಅದರ ಮರ್ಮ ತಿಳ್ಕೋಬೇಕ.
ಹೌದಾ? ಹೌದು.
ಅಲ್ರಿ, ಮೊದಲು ಶಿವನೇ ಶ್ರೇಷ್ಠದನಲ್ಲಿ, ಶಿವನಿಂದ ಶಕ್ತಿ ಹುಟ್ಟ್ಯಾಳ.
ಹಾ.
ಅವ್ರು ಇನ್ನೊಂದು ಮಾತು ಹೇಳಿದ್ರು,
ಏನ್ರಿಪ್ಪ ಅದು?
ನಮ್ಮ ಅವದೇವರು ಬಹಳ ಶ್ರೇಷ್ಠ ಅದಾರ, ನಿಮ್ಮ ಅಪ್ಪ ಏನೂ ಇಲ್ಲ.
ಹೋ.
ಇವತ್ತು ನೋಡ್ರಿ, ಈಗ ಇವತ್ತಿನ ದಿವಸ ಏನೇ ಒಂದು ಲಿಸ್ಟ್ ಬರೆಸಬೇಕು, ಆಯರಿಗಳು ಬರೆಸಬೇಕಾದ್ರೂ ತಂದೆ ಹೆಸರು ಅಪ್ಪನ ಹೆಸರು ಹೇಳ್ತಾರ, ಅವನ ಹೆಸರು ಹೇಳ್ತಾರನ್ರಿ?
ನೋಡ್ರಿ, ನಮ್ಮ ಅಪ್ಪ ಒಂದಲ್ಲ ಎರಡಲ್ಲ 16,000 ಹೆಂಡರಾಗಿನ ಶ್ರೀಕೃಷ್ಣ ಪರಮಾತ್ಮ.
ಹಾ,
ನಿಮ್ಮ ಎಲ್ಲಿ ಹೇಳ್ಯಾರಪ್ಪ? ಒಂದ್ ಸುಮ್ಮ ನಾಲ್ಕು ಮಂದಿ ಆಗಿದ್ರೆ ತೋರ್ಸು. ಒಂದಕ್ಕೆ ಮುತ್ತೈದೆ, ಎರಡದ ಕುಡುಕಿ, ಮೂರದಕ್ಕೆ.
ಈ ಸದ್ದ ತಾಯಿದೇವ್ರೆ, ನೀವು ಸಿಟ್ಟಿಗೇರಬೇಡ್ರಿ.
ಏ, ನಮ್ ಕಡೆ ಏನಿಲ್ಲಪ್ಪ, ಅವಾಗ ಸಿಟ್ಟು ಹೇಳಲ್ಲ ಮೊದಲ.
ನಮ್ಮ ಅವ್ವ ದೇವ್ರಿಗೆ ಯಾಕ ನೀವು ಶ್ರೇಷ್ಠ ಇದ್ರಿ, ಆದ್ರ ನಮ್ಮ ಮಾಸ್ತರ ವಿಷಯ ಬೆಳೆಸ್ತಾನಿಲ್ಲ ಅಂತ ನೋಡ್ಬೇಕಾಗ್ಯದ.
ಯವ್ವ, ನಮ್ ಬಾಯ ಸಿಕ್ಕ ನಿಮ್ಮದು ಸಿಂಗರಾಜ, ನಮ್ ಬಾಯ ಸಿಕ್ಕ ನಿಮ್ ಹೆಣ ಚಂದ ಆಯ್ತು ಹೇಳು.
ಮತ್ ಹೊತ್ತೊಂಡ ಮಾರಿಗೆ ಹೇಳಿ ಹೋಗ್ತೀವಿ, ಆದ್ರೆ ಈಗ ಮಾತ್ರ ನಿಮ್ಮ ಮಾಸ್ತರ ನೀವೇ ಬೆಳೆಸ್ಬೇಕು.
ಹೌದಾ?
ಅಂದ್ರ ಅವ್ರು ಹೇಳಿದ್ರು ಅವ್ವ ಶ್ರೇಷ್ಠ ಅದಳ.
ಏನಿಪ್ಪ?
ಈಗ ಅವ್ವಾಗ ಮುತ್ತೈತನ ಬರಬೇಕಾದ್ರ ಅಪ್ಪಿದ್ದು ಮಾತ್ರ ಮುತ್ತೈತನ ಬರ್ತಾವ
ನಮ್ಮ ಅಪ್ಪ ಇದ್ರೆ ನಮ್ಮ ಅವ್ವ ಸಿಂಗಾರ.
ಅಲ್ರಿ. ಅಪ್ಪ ಅಂತಕ್ಕಂಥದ್ದು ಬಂದ ಬಳಕ ತಾಯಿಗೆ 5 ಮುತ್ತೈತನ ಬರ್ತಾವ, ಗೊತ್ತದಿಲ್ರಿ?
ಹೌದು ಹೌದಪ್ಪ, ಹೌದು.
ಅಂದ್ರ ಅಪ್ಪ ಇಲ್ಲರದೆ ಯಾರೇ ತಾಳಿ ಕಟ್ಕೋತಾರ, ಕಾಲುಂಗ್ರ ಇಟ್ಕೋತಾರ?
ಹಳ.
ವಿಚಾರ ಮಾಡ್ರಿ. ಯಾಕಂತ ಕೇಳಿದ್ರೆ ಅಪ್ಪ ಬಂದ ಬಳಕೆ ಹೆಣ್ಣಿಗೆ 5 ಮುತ್ತೈತನ ಬರ್ತಾವ.
ನಮ್ಮ ಅಪ್ಪ ಸಿಮ್ ಕಾರ್ಡ್ ಇದ್ದಂಗ, ನಿಮ್ಮ ಒಳಕ್ ಮೊಬೈಲ್ ಡೇಬಿ ಇದ್ದಂಗ. ನಮ್ಮ ಅಪ್ಪ ಇದ್ರೆ ಔಟ್ ಗೋಯಿಂಗ್ ಇನ್ಕಮಿಂಗ್ ಅದ.
ಅಷ್ಟೇ ತಿಳ್ಕೋಬೇಕು ಮಾಸ್ತರ ನೀನು.
ಹೌದು ಹೌದು.
ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇವತ್ತಿನ ದಿವಸ ನೋಡ್ರಿ, ನಮ್ಮ ಅಪ್ಪ ದೇವ್ರಿಗೆ ಎಲ್ಲಾ ತೌಲಿ ಕೆಲಸ ಸಿಕ್ಕದ.
ಏನಪ್ಪ? ಹೌದು.
ಈಗ ನಿಮ್ಮ ಅವದೇವ್ರ ಶ್ರೇಷ್ಠ ಅಂತ ಹೇಳ್ತಿದ್ದಿ, ಆದ್ರೆ ನಿಮ್ಮ ಅವದೇವ್ರಿಗೆ ಎಲ್ಲಾ ತೌಲಿ ಕೆಲಸ ಸಿಕ್ಕದ ಸರ್ಕಾರಿ ಒಳಗ.
ಹಾ. ಹೌದಾ?
ಎಲ್ಲೆಲ್ಲಿ ಕೆಲಸ ಸಿಕ್ಕದ?
ಬಾ ತೋರಿಸಿ ಕರೀಪ.
ಪ್ರಧಾನ ಮಂತ್ರಿ ಆಗ್ಯಾರ, ಜಿಲ್ಲಾಧಿಕಾರಿ ಆಗ್ಯಾರ, ಮುಖ್ಯಮಂತ್ರಿ ಆಗ್ಯಾರ, ತಹಶೀಲ್ದಾರ್ ಆಗ್ಯಾರ, ತಲಾಟಿ ಆಗ್ಯಾರ, ಎಲ್ಲ ತೌಲಿ ಆಗ್ಯಾರ.
ಹೌದು. ಆಗ್ಯಾರ.
ನಿಮ್ಮ ಅವಧಿಯವರು ಒಂದೇ ತೌಲಿ ಕೆಲಸ ಸಿಕ್ಕಿಲ್ಲ.
ಹೌದು.
ಯಾಕೆ ಸಿಕ್ಕಿಲ್ಲ?
ಯಾಕ್ರಿ ಸರ?
ನಿಮ್ಮ ಅವ್ವರಿಗೆ ಯಾಕಂತ ಕೇಳಿದ್ರೆ ಬೆಂಕಿ ಹಚ್ಚದೆ ಗೊತ್ತದ, ಹಾರಿಸೋದು ಗೊತ್ತಿಲ್ಲ.
ಹೌದು. ಹಾ ಹಾ.
ಅಗ್ನಿಶಮದಾಗ ಇವ್ರಿಗೆ ಕೆಲಸನೇ ಕೊಟ್ಟಿಲ್ಲ ಸರ್ಕಾರ.
ಹೌದು ಹೌದಾ?
ಕೊಟ್ಟಾರೇನ್ರಿ?
ಇಲ್ಲ.
ಮತ್ತೆ ನಿಮ್ಮ ಅವದೇವ್ರು ಶ್ರೇಷ್ಠ ಇದ್ರು ಅಂತಂದ್ರ ಅಗ್ನಿಶಮದ ಕೆಲಸ ಕೊಡ್ಬೇಕಾಗಿತ್ತು.
ಯಾಕೆ ಕೊಟ್ಟಿಲ್ಲ?
ಸರ್ಕಾರ ಕೊಟ್ಟಿಲ್ಲ ಅಂತಂದಾಗ ಹೆಂಗ ನಿಮ್ಮ ಅವದೇವ್ರು ಶ್ರೇಷ್ಠ ಆತಾರಪ್ಪ?
ಹೇಳಪ್ಪ ಮಾಸ್ತರ.
ಯಾಕಂತ ಕೇಳಿದ್ರೆ ನಿಮ್ಮ ಅವದೇವ್ರಿಗೆ ಮುಂಜಾನೆ ಅದು ಕಡ್ಡಿ ಖರೇದೆ ಗೊತ್ತದ, ಅದು ಹತ್ತಿದ ಬೆಂಕಿ ಹಾರ್ಸೋದು ಗೊತ್ತಿಲ್ಲ.
ಹಾ, ಹೌದು ಹೌದು.
ಅದಕ್ಕೆ ಇವ್ರು ಬೆಂಕಿನೇ ಹಚ್ಕೋತ ಹೋಗ್ತಾರೆ, ಇವ್ರು ಹಾರ್ಸಲತ್ತೇಳಿ ಇವ್ರಿಗೆ ಅಲ್ಲಿ ಕೆಲಸನೇ ಕೊಟ್ಟಿಲ್ಲ.
ಅವ್ರಿಗೆ ರೇಟ್ ಏನಿಲ್ರಿ, ಕಡ್ಡಿ ರೇಟ್ ಏನದ್ರಿ? ಕಡ್ಡಿ ಪೆಟ್ಟಿದು ಒಂದೇ ರೂಪಾಯಿ ಅಲ್ಲ.
ವಿಷಯ ಬೆಳೆಸ್ರಿ, ಚಂದ ಬೆಳೆಸ್ರಿ. ನಿಮ್ಮ ಅವದೇವ್ರು ಇಲ್ಲೇ ಶ್ರೇಷ್ಠ ಅದ ಅಂತೇಳಿ ತೋರಿಸ್ರಿ, ನಮಗಿಲ್ಲ ಅನ್ನಂಗಿಲ್ಲ.
ತೋರ್ಸ್ರಿ, ಹೆಚ್ಚು ಮಾಡ್ರಿಲ್ಲ ಸರ್, ಹಂಗಂಗ.
ನಾವು ಪರಮಾತ್ಮ ಶಿವನೇ ಇಂತಲ್ಲಿ ಶ್ರೇಷ್ಠ ಅದನ, ಶಕ್ತಿ ಇಂತಲೇ ಶ್ರೇಷ್ಠ ಅದ ಅಂತೇಳಿ ನಾ ಹೊತ್ತೊಂಡ ಮಾರಿಗೆ ಹೇಳಿ ಹೋಗ್ತೀನಿ. ನಿನಗೆ ವಿಷಯ ಬೆಳೆಸ್ಲಾಕ್ ಬರ್ಲಿಲ್ಲ ಅಂದ್ರ ಸುಮ್ಮ ಏನಾರ ಒಂದು ಹೇಳಕ್ ಹೋಗಿ ಏನಾರ ಒಂದು ಮಾಡ್ಲಕ್ ಹೋಗ್ಬೇಡ್ರಿ.
ಹೌದಾ? ಹ್ಯಾಂಗ್ ಮಾಡಕ್ ಹೋಗ್ಬೇಡ್ರಿ.
ಇದು ಗದ್ದಲದಾಗ ಗಿದ್ದಲಿಗೆ ಬಾರಿಸ್ದಂಗ ಆಗ್ತದ.
ಹ್ಯಾಂಗ್ರಿ ಸರ ಹಿಂಗ್ ಮಾತಾಡಿದ್ರಿ, ಹ್ಯಾಂಗ್ ಮಾತಾಡುದ್ರಿ?
ಹೆಂಗೋ ಗದ್ದಲ ನಡ್ದದ, ಇದ್ರೊಳಗೆ ಡಬ್ಬಿ ಬಡ್ದು ಗುಬ್ಬಿ ಬಾರಿಸಿ ಹೋದ್ರಾಯ್ತಂತೇಳಿ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ.
ಹ್ಯಾಂಗ್ ಮಾಡ್ಬೇಡ್ರಿಪ್ಪ.
ಏನೇ ಒಂದು ಸ್ವಲ್ಪ ಮಾತಾಡಬೇಕಾದ್ರೆ ವಿಚಾರ ತಟ್ಟಂಗ ಮಾತಾಡ್ರಿ.
ರಾಮ ಸಣ್ಣವನು ನನ್ನ ಮಗ ರಾಜ ದೊಡ್ಡವನು, ಬ್ಯಾಡ ಬ್ಯಾಡ ರಾಮ ನೀನು ಸುಮ್ಮನ ಮನಗಲ್ಲ, ಹಾಲ ಮಾರಿ ಬರ್ತೇನೆ ನಿನ ಹವಳಗ ತರ್ತೇನೆ, ಬೆಣ್ಣೆ ಮಾರಿ ಬರ್ತೇನೆ ನಿನಗ ಬಣ್ಣದ ಬಳೆ ತರ್ತೇನೆ. ಯಾಕವ್ವ ಜಗದವ್ವ ನಮ್ಮನೆಯಾಗ ಬರುವಲ್ಲ, ಯಾಕವ್ವ ಜಗದಂಬ ನಮ್ಮನೆಯಾಗ ಬರುವಲ್ಲ. ಹಿಂಗಾತ್ ನೋಡ್ರಿ.
ಅದಕ್ಕಿರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರ ಬಹಳ ಮಾತಾಡಿದ್ರ ಅವ್ರಿಗೆ ಕುಂತ ಬಹಳ ಬೇಸರ ಆಗ್ಬಾರ್ದು.
ಯಾಕ್ರಿ? ಹೌದ್.
ಮುಂದಿನ ಸಂಧಿಗೆ ಹಿಂಗೆ ಇಂತಲೇ ನಮ್ಮ ಮೌದೇವ್ರು ಹಿಂಗ ದೊಡ್ಡವರು ಶ್ರೇಷ್ಠ ಅದಾರ, ನಮ್ಮ ಶಕ್ತಿನೇ ಇಂತಲೇ ಶ್ರೇಷ್ಠ ಅದ ಅಂತೇಳಿ ತೋರಿಸ್ರಿ ಅಂತಂದ್ರ ಇವತ್ತು ಹೊತ್ತು ಹೊಂಡತನೂ ಮತ್ತು ನಮ್ಮ ಶಿವನೇ ಇಲ್ಲಿ ಶ್ರೇಷ್ಠ ಅದ, ನಮ್ಮ ಅಪ್ಪನೇ ಹಿಂಗ ಹೆಚ್ಚು ಮಾಡೇ ತೋರಿಸ್ತೀನಿ, ಮತ್ತೆ ಅಲ್ತನ ಮಂಗಳಾರತಿ ಮಾಡಂಗಿಲ್ಲ.
ಹೌದ್. ಶಾಣ್ಯರ ಅದಾರ. ಹಡ ನೀವು ಬಿಟ್ರೆ ನಾ ಬಿಡ ಮಗ ಅದಲ್ಲ.
ಅದಕ್ಕ ಇನ್ನೊಂದು ಕ್ಯಾಲಿಯನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿ ಪಾಳಿ ಹೋಗ್ತದ.
ಸಭಾ.
ಅದಕ್ಕಿರ್ಲಿ, ನಮ್ಮ ಅಣ್ಣಾರು ಒಂದು ಪ್ರಶ್ನೆಯನ್ನ ಕೇಳಿದ್ರ ಅಗಳೇ.
ಅಣ್ಣವ್ರು ಬಂದ್ರಿ ಯಾಕ ಬೇನೆ ಆತ ಅಣ್ಣವ್ರು ಬರೋಣ. ಸಂಗೊಳ್ಳಿ ರಾಯಣ್ಣ ಮಾಡಿ ಹಂಗದ ಹುಲಿ.
ಯಾವ ಅದೇ ತರವಾಗಿ ಪ್ರಭು ಪೂಜಾರಿ ಕಡಿಮನಿ ಸಾಕಿನ ಹುಣಸೆಳಗಿ ಗ್ರಾಮದ ಹಿರಿಯರು ಅವರಾದ್ರೂ ಕೂಡ 101 ರೂಪಾಯಿ ಗುರುಕಾಣಿಕೆಯನ್ನ ಕೊಟ್ಟಾರ. ಅವರಿಗೆ ಅದರ ಬೀರ್ದಿರ್ರಿ ಸಿದ್ಧ ಮಾಳಿಂಗರ ಅವರಿಗೆ ಸಿರಿ ಸಂಪತ್ತು ಕೊಟ್ಟ ಕಾಪಲೆಂದ ಹತ್ತು ಹುಡುಗರಿಂದ ಬೆಳಕಿರುವುದು.
ಹೌದಪ್ಪ ಹೌದು.
ಯಾವ ಅದೇ ತರವಾಗಿ ಸಿದ್ದಪ್ಪಣ್ಣ ಪಾಣೆಗಾಂವ್ ಸಕ್ಕಿನ ಹುಣಸೆಳಗಿ ಗ್ರಾಮದ ಹಿರಿಯರವರಾದ್ರೂ ಕೂಡ ಸಾಕಿನ ಪಾಣೆಗಾಂವ್ ಗ್ರಾಮದ ಹಿರಿಯರವರಾದ್ರೂ ಕೂಡ 101 ರೂಪಾಯಿ ಗುರು ಕಾಣಿಕೆಯನ್ನು ಕೊಟ್ಟಾರ.
ಹಾಕಿನ ಪಾಳ್ಯ.
ಅವರಿಗೆ ಅದರ ಬೀರದಿರುವ ಸಿದ್ಧ ಮಾಳಿಂಗರೆಯ ಸೋಮರೈ ತುಕ್ಕಾಪ್ರಾಯ ಅವರಿಗೆ ಸಿರಿ ಸಂಪತ್ತು ಕೊಟ್ಟ ಕಾಪಲೆಂದ ಹತ್ತು ಹುಡುಗರಿಂದ ಬೇಡಿಕಿರೋದು.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ನಮ್ಮ ಅಣ್ಣಾರು ಒಂದು ಪ್ರಶ್ನೆ ಹೇಳಂಬ್ರೆ ಹೆಂಗ ಏನ್ ಅವ್ರದೇ ಬರಬರಿ ಇದು.
ಇಲ್ರಿ, ಕರೆ ಅಂದ್ರೆ ಕರೆ ಅನ್ರಿ, ಪಾಪ ಸುಳ್ಳು ಸುಳ್ಳು ಅನ್ರಿ, ಹಂಗೇನಿಲ್ಲ. ಸರಿಯಪ್ಪ, ಮಾಸ್ತರ್ ಬಂದ ಹೇಳಿಕಿಲ್ಲ.
ಆ ಪ್ರಶ್ನೆ ನಾ ಹ್ಞೂ ಅಂದೇನ್ರಿ.
ಆರ್ ಸರ್.
ಇಲ್ಲ, ಅಂದಿದೇವಿ. ನಾ ಅಂದಿನ ಹ್ಞೂ ಅಂತೇಳಿ. ಅಂದಿನ ಸರ್, ನಾ ಹ್ಞೂ ಅಂತೇಳಿ. ಇಲ್ಲ, ಅಂದಿನ್ರಿ. ಇಲ್ಲ, ಅದು ಜತ್ತಿನಾರಾಯಣಪುರ ಕದ ಕರೆಕ್ಟ್ ಇಲ್ಲ ಅದಲ್ರಿ. ಇವು ವಡ್ಡಿ ಒಳಗೆ ಎಲ್ಲಿ ಅಂತಂದ್ರ ನಾ ಅದಕ್ಕೆ ಹ್ಞೂ ಅಂದಿನ್ರಿ, ನೀವು ಹೇಳಿದ್ರಿ.
ಆಯ್ತ್ರಿ.
ಅದಕ್ಕೆ ಹ್ಞೂ ಅಂದಿನ ರೀ.
ನೋಡ್ರಿ, ನಾನ್ ಏನ್ ಹೇಳಿನಿ, ವಡ್ಡಿ ವಾಲಗದ ಐದಾರು ತರ ಬರ್ತಾವ ಅಂತ ಹೇಳಿನಿ, ಒಂದೇ ತರ ಇಲ್ಲ.
ತಮ್ಮಣ, ನಿಂದ ಹೇಳಿದ್ರೆ ಒಪ್ಕೋತ ಇಲ್ಲ ಅದಲ್ಲ.
ಒಂದ್ ಹೇಳಿದ್ರೆ ಹೆಂಗ?
ಈಗ 12 ತರ ದಾರಿವ. ಈಗ ನಮ್ ದೊಡ್ಡ ಸರ್ ಪದ ಹಾಡಿದ್ರು, ಅಗಳೇ ಸಂದಿಗೆ ಮಾರಾಗ ಹಾಡ್ದ, ಅದೇ ಗೊಬ್ಬರ ಗುತ್ತೆಗೆ ಜಟ್ಟಿಗೆ ಹುಟ್ಟು ಅಂತ ಹೇಳ್ದ. ಫಸ್ಟ್ ಸಂದನ ಅದೇ ಹಾಡ್ದ, ಮತ್ತೆ ಈಗ ಈ ಸಂದಿಗೂ ಗೊಬ್ಬರ ಗುತ್ತೆ ಹುಟ್ಟು ಅಂತ ಹೇಳ್ದ. ಅವನಿಗೆ ಏ ಸರಿ ಅವನಿಗೆ ಹೇಳ ಲೆಕ್ಕ ನೀನೆ. ಹಾ, ಏ ಸರಿ ದಾರಿ ಪದ ಹಾಡದ ಬಕ್ಳ ದಾರಿ ಇವ. ಏ, ಅದೇ ಹೊತ್ತೊಡ್ದ ಅದೇ ಹಾಕೋತ ಹೋಗೋದು.
ಈಗ ನೋಡ್ರಿ, ಇವ್ರ ಏನಂತಾರ, ಅವ್ರ ಉತ್ತರ ಕರೆಕ್ಟ್ ಅದಂತಾರ. ಅವ್ರ ಏನ್ ಹೇಳ್ಯಾರ, ರೇವಣ ಸಿದ್ಧಗ ಪಟ್ಟಗಟ್ಟು ಮುಂದ ಬಂದು ವಡ್ಡಿ ವಾಲಗ ಅಂತ ಅವ್ರು ಹೇಳಿದ್ರು. ಅಂದ್ರ ರೇವಣ ಸಿದ್ಧನಕ ವಡ್ಡಿ ವಾಲ ಪಟ್ಟ ಕಟ್ಟಕ್ಕಿಂತ ಮೊದಲು ವಡ್ಡಿ ವಾಲಗ ಇಲ್ಲ ಅಂದಂಗ ಐತಲ್ಲ ಇವ್ರ ಮಾತಿನ ಅರ್ಥ.
ಹಾ.
ಅದಕ್ಕಿಂತಲೂ ಹಿಂದೆ ಇದ್ದು ಅಂತ ನಾ ತೋರಿಸ್ತೀನಿ. ತೋರಿಸಿ ಅಲ್ಲ, 400 ಕೊಡ್ತೀನಿ ಇವತ್ತು.
ಹೌದಪ್ಪ, ನಮಗೆ ತಾಪಾತ್ರ ಮಾಸ್ತರಿಗೆ ಮಾತಾಡ್ಲಕತ್ರ ಅಂದ್ರೆ ಹ್ಞೂನ್ರಿ.
ಇಲ್ಲ, ಬುಕ್ ನಾನು ತರ್ತಾ.
ತೊಂಬರ್ರಿ. ತೊಂಬರ್ರಿ. ಹಾ ರೀ, ತೊಂಬರ್ರಿ ಸಾಕ. ನೀವು ತರ್ತೀನಿ ಅಂದ್ರಲ್ಲ, ನೀವೇ ತರ್ತೀನಿ ಅಂದ್ರಲ್ಲ, ಬುಕ್ ಅಂದ್ರೆ ನೀವು ತರ್ತೀನಿ ಅಂದ್ರಲ್ಲ ನೀವು.
ನೋಡ್ರಿ, ನೀವು ರೊಕ್ಕ ಅವ್ರಿಗೆ ಕೊಡೋತ್ ಮಾತಾಡಬೇಡ್ರಿ.
ಹಂಗ್ರಿ ಸರ. ಹಾ.
ಸರ ಹಾಕಿ ಕೇಳ್ರೆ ಹೇಳೋದು ನಿಮ್ಗ ಮಾತು ಹೇಳಿಲ್ಲ.
ಸರಿಗಮ ಪದನಿ ಸರ್.
ಇಲ್ಲ, ನಾನೇ ಮಾಡಿದ್ರೆ ಅಷ್ಟೇ, ನಿಮ್ಮ ಮಾಡಿದ್ರೆ ಅಷ್ಟೇ, ಎಡ್ಡೆ ಮಾ ಅಷ್ಟೇ ಅಂತ ಹೇಳಿನ. ಅಂದ್ರ ಪ್ರಶ್ನೆ ಒಣ ರೊಕ್ಕ ಹೋಗೈತ್ರಿ, ಹೊತ್ತೊಂಡ ಮರಿ ರೊಕ್ಕ ಇನ್ನ 500 ಮಾಡ್ತಾನೆ, ಅದ ಸಿಟಿ ಬರ್ಲಿಕ್ಕೆ ಹೋಗ್ಬಣ್ಣಿ. ಇನ್ನ 500 ಮಾಡ್ತಾನೆ, ಅದ ರೊಕ್ಕ ಏನು ಕಂಡ್ರೆ ಕಡಿಲ್ ನೀವು.
ಏ, ನಾವ್ ಸಿಟ್ಟಿಗೆ ಎರಿಲ್ರಿ, ಉತ್ತರ ಹೇಳೇ ಉರ್ಲಕತ್ತೀವಿ, ಉತ್ತರ ಹೇಳೇ ಒಯ್ತೀವಿ.
ಇಲ್ಲ, ರೊಕ್ಕ ಯಾಕೆ ಹೋಗೋರು? ಉತ್ತರ ಕರೆಕ್ಟ್ ಬಂದಿಲ್ಲ ಅಲ್ಲೇ.
ನಾ ಇನ್ನಾದ್ರೂ ಹೇಳ್ತೀನಿ, ರೇವಣ ಸಿದ್ಧಕ್ಕೆ ಪಟ್ಟ ಕಟ್ಟೋಕ್ಕಿಂತ ಮೊದಲು ನಾವು ವಡ್ಡಿ ವಾಲಗ ಇದ್ದು ತೋರಿಸ್ತೀನಿ ನಾ.
ಯಾರು?
ನಾ
ನಾ ಜಕ್ರೆ ಮಾಯ ದೊಡ್ಡವ್ರೆ, ರೇವಣ ದೊಡ್ಡವ.
ಜಕ್ರೆ ಮಾಳಪ್ಪಲ್ರಿ, ಮಾಳಿಂಗರಾಯನ ನಂದಿ ಅವತಾರ. ನಂದಿ ಅವತಾರ ಅಂದ್ರೆ ನಿರಾನ ನಿರಂಕಾರ ಅಂತ ಹೇಳಿನಿಲ್ರಿ.
ನಿಂದೇ ದೊಡ್ಡ ದುನಿ ಕರೆಕ್ಟ್ ಅಂತ ಒಪ್ಕೋತ ಇಲ್ಲ ಅಂದಲ್ಲ.
ಅವಾಗ ಯಾವ ಏನ್ ಮಾಡ್ಯಾನ್ರಿ, ಪರಮಾತ್ಮದ ಲಗ್ನ ಮಾಡ್ಯಾರ, ಶಿವ ಪಾರ್ವತಿಯರ ಲಗ್ನ ಮಾಡಿ ನೀರಿನೊಳಗ ಮೆರವಣಿಗೆ ತೆಗೆದನ, ಡೊಳ್ಳು ಬಡ್ಕೋತ ಡೊಳ್ಳು ಬಡ್ಕೋತ. ಅದು ತೋರಿಸ್ತೀವಿ ನಾವು ಪುರಾಣದಾಗ ರೀ.
ಇರ್ಲಿ ಸರ್, ಏನಿಲ್ಲ, ಎಲ್ಲರೂ ಏನಿಲ್ಲ, ಅದೇನು ಗರ್ವ ಮಾಡೋದಿಲ್ಲ, ಎಲ್ಲರೂ ಶಾಂತಿ ಸಮಾನ ಹೋದ್ರೆ
ಅದ್ ನೀವ್ ಹ್ಯಾಂಗಂತೀರಿ ಹ್ಯಾಂಗ್ರಿ, ನಾವೇನ್ ಅದೇನಿಲ್ಲ.
ಆಯ್ತು, ಇರ್ಲಿ. ಆದ್ರ ಒಂದು ಮಾತ, ತಾಯಿದರ ಕುತ್ತರ ಕಡ್ಡಿ ಕೊರಿತಾರ ಅಂದಿ ಅಂದ್ರೆ ಕಡ್ಡಿ ಕೊರದ ಮಾಡಕ್ಕೆ ತಾಯಿದರ ನೀರಿಗೆ ಹಸದ ಮಾಡಕ್ಕೆ ನೀ ಜಳಕ ಮಾಡಿದೇನು ಇಲ್ಲ.
ಹೇಳು. ಇಲ್ಲ, ಬರೋಬರ್ ಹೇಳು ಸರ್. ಯಾಕಂದ್ರೆ ಬಹಳ ಸ್ಟೇಜಿನ ಮ್ಯಾಗ ಎಲ್ಲ ಕಡೆ ಮಾತಾಡ್ಯಾರ. ತಾಯಿದಾರ ಕೂತವ್ರು ಪುಟ್ಟಿ ಅವರು ಮಾಡ್ಬೇಕಾದ್ರೆ ಒಲಿ ಅವ್ರ ಹಿಂದೆ ಒಲಿ ಹತ್ತದ.
ನಮ್ಮ ಅಪ್ಪ ಕಟ್ಟಿಗೆ ಕಲ್ಯಾಣ ನಿಮ್ಮ ಒಲಿಗೆ ಅಂಗಡಿ ಹತ್ತಿರ ಹೇಳ್ಕೊಡು.
ನೀವೇ ಹೇಳ್ಬೇಕು ನನ್ನ ತಂದೆ. ಆದ್ರ ಅದೇ ತಾಯಿನೇ ಕಡ್ಡಿ ಕೊರದ ಬಳಕ ನೀ ಝಳಕ ಮಾಡಿದೆ ಇಲ್ಲ?
ನಾ ಕಟ್ಟಿಗೆ ಕಲ್ಯಾಣ ನಿಮ್ಮ ಒಲಿ ಅಂಗಡಿ ಹತ್ತಿರ ಇಲ್ಲ.
ತಾಯಿ ಕಡ್ಡಿ ಕೊರಿಬೇಕಾದ್ರೆ ನೀವು 1 ರೂಪಾಯಿ ಕೊಟ್ಟು ಕಡ್ಡಿ ತಂದು ತಾಯಿ ಕೈಯ ಕೊಟ್ಟು ಮಾಡಿ ಕೊರಿತ ಹಂಗ ಅಪ್ಪನೆ.
ನಾ ಕಟ್ಟಿಗೆ ಕಲ್ಯಾಣ ಸರ್ ಏನ್ರಿ ಅವರು?
ನೀ ಕಟ್ಟಿಗೆ ಕಡ್ದು ಇಟ್ಟ ಬಳಕೆ ಒಲಿ ಪುಟ್ಟು ಹತ್ತಿರ್ಬೇಕಲ್ಲ.
ಹ್ಞೂ, ಮತ್ತ ನಾನೇ ಗೆದ್ದೆ, ನಾನೇ ಗೆದ್ದೆ.
ನೀನಾಗ ಕುಡಿಬೇಡ, ದೋಸೆ ರೂಪಾಯಿ ಹೊಡ್ಕೊ. ಇದು ಬಾರಕ್ ಬಹಳ ಚಿಂತೆ ಆಗ್ಯದ.
ಹೌದ್ರಿ.
ಹಿಂಗೆ ಮಾಡ್ಕೊಂಡು ಹೋಗಿದಿ.
ಎಲ್ಲ ಕೊಡೋಣ.
ದೋನ್ ಹೋಗಬೇಡ ಆದ್ರ.
ಕೊಡ್ತೇವೆ ಹಂಗೆ. ರೊಕ್ಕ ದೊಡ್ಡದಲ್ರಿ, ಕೊಡೋಣ ಹಂಗ. ಕೊಡೋಣ.
ಹಾ, ಹಲೋ.